ಪಾಲನೆ ಮಾಡಬೇಕಾಗಿತ್ತು ಕೆಲವು ಪೈಪ್ಸು ರೆಡಿ ಇರಲಿಲ್ಲ ಅದೃಷ್ಟಿಂದ ಇವತ್ತು ನನಗೆ ಮಾಡ್ತಾ ಇದ್ದೀವಿ ಏನಿಲ್ಲ ನಾವು ಅವರ ಏನೇನು ಕೆಲವು ಮೇಯ್ನು ಚಿಕ್ಕಬಳ್ಳಾಪುರ ಕೋಲಾರ ಕೆಲವು ಈಗಾಗಲೇ ನಾವು ನೀರಿಂದ ಕುಡಿಯುವ ನೀರಿನ ಅಲೇ ಸಿದ್ಧತೆ ಮಾಡ್ತಾ ಇದ್ದೀವಿ ಆಮೇಲೆ ಕೆಲವು ಸ್ಮಾಲ್ ಸ್ಮಾಲ್ ಬೆಂಗಳೂರು ಡಿವಿಜನಲ್ಲಿ ನೀರಾವರಿ ಇಲಾಖೆ ಸಂಬಂಧ ಕೆಂಪೇಗೌಡ ನಾವು ಬಸ್ ವಾರ್ಕ್ ಆಗೋದು ಅದೆಲ್ಲ ಕೂಡ ಅದೆಲ್ಲ ಕೂಡ ಹೋದಾಗ ಗ್ರಾಮಾಂತರ ಅದು ಅವ್ರದ್ದೆಲ್ಲ ಹೇಳಿಕೆ ಇದೆ ಅವ್ರಿಗೆ ಪ್ರಸ್ತಾವನೆ ಇದೆ ಅದಕ್ಕೆ ಗ್ರಾಮಾಂತರ ಅಂದರೆ ಮೊದಲು ಹಳೆ ಗ್ರಾಮಾಂತರ ನಾವೆಲ್ಲ ಜಿಲ್ಲಾ ಪಂಚಾಯತ್ ಇದ್ದಾಗ ಅದು ಗ್ರಾಮಾಂತರ ಅಂತ ಸೇರಿತ್ತು ಬಂದಿತ್ತು ಈಗ ನಮ್ಮ ಸೌತ್ ಅಂತಾದ್ಮೇಲೆ ಇವತ್ತು ಲೋಕಲ್ ಅವರು ಜನರು ಈಗ ರಿಕ್ವೆಸ್ಟ್ ಮಾಡಿದ್ದಾರೆ ಅದನ್ನು ಪ್ರಸ್ತಾವನೆ ಮಾಡಿ ನಾವು ಅಭಿಪ್ರಾಯಪಟ್ಟುಕೊಂಡು ಎಲ್ಲರೂ ಅಸಮಾಧಾನ ಅಸಮಾಧಾನ ಎಲ್ಲೂ ಇರಲಿಲ್ಲ ಯಾರ ಅಸಮಾಧಾನ ಇರಲಿಲ್ಲ ಅವರು ಪಾರ್ಟಿ ವಿಚಾರದಲ್ಲಿ ಸಂಘಟನೆ ವಿಚಾರದಲ್ಲಿ ಕೆಲವು ರೆಸ್ಪಾನ್ಸಿಬಿಲಿಟಿ ಅಕೌಂಟಬಿಲಿಟಿ ಫಿಕ್ಸ್ ಮಾಡ್ತಾರೆ ಏನೇನು ಮಾಡಬೇಕು ನಿಮಗೇನು ಈಗಿಂದಲೇ ಯಾವ ರೀತಿ ಇರೋದು ಸಿಗ್ತಿಲ್ಲ ಅಂತ ಸರ್ ಇಪ್ಪ ನಾನು ಸರಿ ಅವರು ನೋಟಿಸ್ ಬಿಟ್ಟು ಮಾಡಿದ್ದೀರಲ್ಲಿ ಅವ್ರಿಗೂ ನೋಟಿಸ್ ಕೊಡ್ತೀನಿ ಬೇರೆಯವ್ರಿಗೆ ಮುಖ್ಯ ಬಗ್ಗೆ ನೋಟಿಸ್ ಕೊಡಲೇಬೇಕಾಗ್ತದೆ ಡಿಸಿಪ್ಲಿನ್ ಇಂಪಾರ್ಟೆಂಟು ನಾನು ಯಾರಿಗೂ ಹೋಗಿ ನೀವು ನನ್ನ ಹೆಸರು ಹೇಳಿ ನನ್ನ ಸಿ ಎಮ್ ಮಾಡಿ ಅವೆಲ್ಲ ಅವಶ್ಯಕತೆ ಇಲ್ಲ ಈಗ ಭಾವನೆ ಅಂತ ಸಿ ಎಂ ಮುಖ್ಯಮಂತ್ರಿ ಇರ್ಬೇಕಾದ್ರೆ ಬೇರೆಯವರು ವಾಪಸ್ವರು ಯಾರು ಹೇಳಿದ್ರು ನನ್ನಂಥವ್ರು ನೂರಾರು ಜನ ಕಷ್ಟಪಟ್ಟಿದ್ದಾರೆ ನಾನು ಅಭ್ಯರ್ಥಿಪಟ್ಟಿದ್ದಾನೆ ಸಾವಿರಾರು ಜನ ಲಕ್ಷಾರು ಜನ ಕಾರ್ಯಕರ್ತರು ಕಷ್ಟಪಟ್ಟಿದ್ದಾರೆ ಫಸ್ಟ್ ಅವ್ರ ಬಗ್ಗೆ ನಾನು ಹೇಳ್ತೇನೆ ಕೊನೆಗಾಗಿ ಬಿ ಆರ್ ಪಾಟೀಲ್ದ ಅಡಿಯೋ ವಿಚಾರ